ಎಲ್ಲರಿಗೂ ನಮಸ್ಕಾರ. ಇವತ್ತು ನವರಾತ್ರಿಯ ಮೊದಲನೆಯ ದಿನ. ಈ ದಿನ ದುರ್ಗಾದೇವಿಯನ್ನು shailaputri ರೂಪದಲ್ಲಿ ಆರಾಧಿಸುತ್ತಾರೆ. ಹಿಂದೆ ದಕ್ಷ ಪ್ರಜಾಪತಿ ಅಂತ ರಾಜ ಇರ್ತಾನೆ. ಇವರ ಮಗಳೇ ಸತಿದೇವಿ. ತನ್ನ ತಂದೆಯ ಆಸೆಗೆ ವಿರುದ್ಧವಾಗಿ ಈಶ್ವರನನ್ನ ಪ್ರೀತಿಸಿ ಮದುವೆ ಮಾಡ್ಕೊಳ್ತಾರೆ. ಮುಂದೊಂದಿನ ದಕ್ಷನ ಅರಮನೆಯಲ್ಲಿ ಯಾಗವನ್ನ ಆಯೋಜಿಸಿರ್ತಾರೆ. ಶಿವ ಎಷ್ಟೇ ಹೇಳಿದ್ರು ಕೇಳ್ದೇನೆ ಸತಿ ಯಜ್ಞಕ್ಕೆ ಹೋಗುತ್ತಾರೆ. ಶಿವನಿಗೆ ತುಂಬಾನೇ ಅವಮಾನ ಆದಾಗ ಆ ಯಜ್ಞಕುಂಡಕ್ಕೆ ಹಾರಿ ಪ್ರಾಣತ್ಯಾಗವನ್ನ ಮಾಡ್ಬಿಡ್ತಾಳೆ. ಈ ದುಃಖದಲ್ಲಿ ನಮ್ಮ ಮಹಾಶಿವ ಘೋರವಾಗಿರುವಂತಹ ತಪಸ್ಸನ್ನ ಆಚರಿಸೋಕೆ ಶುರು ಮಾಡ್ಬಿಡ್ತಾರೆ. ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸ ಏನ್ ಮಾಡ್ಬಿಡ್ತಾನೆ, ಬ್ರಹ್ಮನನ್ನ ಕುರಿತು ತಪಸ್ಸನ್ನ ಮಾಡ್ತಾನೆ. ಶಿವನ ಮಗನಿಂದ ಮಾತ್ರ ತನ್ನ ವಧೆ ಆಗ್ಬೇಕು ಅಂತ ವರ ಪಡೆದ್ಬಿಡ್ತಾನೆ. ಅದೇ ಸಮಯದಲ್ಲಿ ಪರ್ವತರಾಜ ಹಾಗೂ ಅವರ ಹೆಂಡತಿ ಮೈನಾವತಿ ತಮ್ಗೊಂದು ಸಂತಾನ ಬೇಕು ಅಂತ ದೇವಿಯನ್ನ ಆರಾಧಿಸ್ತಾರೆ. ಆ ಸತೀದೇವಿಯೇ ಪರ್ವತರಾಜನ ಮಗಳು ಪಾರ್ವತಿಯಾಗಿ ಹುಟ್ಟಿ ಬರುತ್ತಾಳೆ. ಪರ್ವತಕ್ಕೆ ಇನ್ನೊಂದು ಹೆಸರು ಶೈಲ. ಹಾಗೆ ಅವರ ಮಗಳಾಗಿರುವುದರಿಂದ shailaputri ಅಂತ ಹೆಸರು ಬರುತ್ತೆ. shailaputri ದೇವಿಯ ಪೂಜೆ ಹೇಗೆ ಮಾಡಬೇಕು ತಿಳಿಯೋಣವೇ? ನವರಾತ್ರಿ ಪೂಜೆಯ ಸಂದರ್ಭದಲ್ಲಿ ಯೋಗ ಸಾಧಕರು ನವರಾತ್ರಿಯ ಮೊದಲನೆಯ ದಿನ ಮೂಲಾಧಾರ ಚಕ್ರದ ಮೇಲೆ ಗಮನವಿಟ್ಟು ಧ್ಯಾನ ಮಾಡ್ತಾರೆ. ಆಧ್ಯಾತ್ಮಿಕ ಸಾಧನ ಕ್ರಮದಲ್ಲಿ ಅದುವೇ ಮೊದಲ ಹೆಜ್ಜೆ. ಯಾರ ಮನಸ್ಸು ಚಂಚಲ ಸ್ವಭಾವದಾಗಿರುತ್ತದೋ, ಯಾರ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಲು ಬಯಸುತ್ತಾರೋ ಅಂತವರು shailaputri ಆರಾಧನೆ ಮಾಡಬೇಕು. shailaputri ದೇವಿಯ ಆರಾಧನೆಯಿಂದ ಸಾಧಕನಿಗೆ ಬಲ, ಶೌರ್ಯ ಮತ್ತು ಇಂದ್ರಿಯ ನಿಗ್ರಹ ಶಕ್ತಿ ಬರುತ್ತದೆ. ನವರಾತ್ರಿಯ ಮೊದಲನೆಯ ದಿನ shailaputri ದೇವಿಗೆ ಮಲ್ಲಿಗೆಯಿಂದ ಆಚರಿಸಿ. ಗಣೇಶ ವಂದನೆಯ ನಂತರ ಷೋಡಶೋಪಚಾರ ಪೂಜೆಯನ್ನು ಈ ದಿನ ಮಾಡಿ. ಆರತಿಯೊಂದಿಗೆ ಪೂಜೆಯನ್ನು ಮುಕ್ತಾಯಗೊಳಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಆದಿಶಕ್ತಿಯಲ್ಲಿ ಬೇಡಿಕೊಳ್ಳಿ. ನವರಾತ್ರಿಯ ಮೊದಲ ದಿನ ಬಿಳಿ ಬಣ್ಣಕ್ಕೆ ಪ್ರೇರಣೆ ಆಗಿರುವುದರಿಂದ ಈ ದಿನ ಸರಳವಾಗಿರುವ ಬಿಳಿ ಬಟ್ಟೆ ಧರಿಸಿ. shailaputri ದೇವಿಗೆ ದಾಸವಾಳ ಅಥವಾ ಮಲ್ಲಿಗೆ ಹೂವುಗಳನ್ನು ಅರ್ಪಿಸುವುದು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ನವರಾತ್ರಿಯ ಪೂಜಾ ಹೂವುಗಳಲ್ಲಿ ಮೊದಲನೆಯದು. shailaputri ದೇವಿಗೆ ಇಷ್ಟವಾದ ನೈವೇದ್ಯ ಯಾವುದೆಂದರೆ ಹಾಲು ಆಧಾರಿತ ಸಿಹಿ ತಿಂಡಿಗಳು, ಖೀರು, ತೆಂಗಿನಕಾಯಿ ಹಾಗೂ ಹಣ್ಣುಗಳನ್ನು ಪ್ರಸಾದವಾಗಿ ನೀಡಿ. ನವರಾತ್ರಿಯ ಮೊದಲನೆಯ ದಿನದಂದು ದೇವಿ shailaputri ಹೇಗೆ ಪೂಜಿಸಬೇಕು? ದೇವಿ shailaputri ಪರಿಶುದ್ಧತೆ, ಹೊಸ ಆರಂಭಗಳನ್ನು ಸಂಕೇತಿಸುತ್ತಾಳೆ. ನವರಾತ್ರಿಯ ಮೊದಲ ದಿನದಂದು ಅವಳನ್ನು ಪೂಜಿಸುವುದರಿಂದ ಅವರ ದೈವಿಕ ಅನುಗ್ರಹವು ಉಂಟಾಗುತ್ತದೆ. ಇದು ಆಧ್ಯಾತ್ಮಿಕ ಜಾಗೃತಿ ಮತ್ತು ಆಸೆಗಳ ಈಡೇರಿಕೆಯೇ ಕಾರಣವಾಗುತ್ತದೆ. ಪೂಜಾ ವಿಧಿಗಳನ್ನು ಅನುಸರಿಸುವ ಮೂಲಕ, ಉಪವಾಸ ಮಾಡುವ ಮೂಲಕ ಮತ್ತು ಶಕ್ತಿಯುತ ಮಂತ್ರಗಳನ್ನು ಪಠಿಸುವ ಮೂಲಕ ಭಕ್ತರು ದೈವಿಕ ರಕ್ಷಣೆ ಮತ್ತು ಸಮೃದ್ಧಿಯನ್ನು ಅನುಭವಿಸಬಹುದು. shailaputri ದೇವಿಯ ಬೀಜ ಮಂತ್ರ ಓಂ ದೇವಿ ಶೈಲಪುತ್ರಿಯೈ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ಇಚ್ಛಾಶಕ್ತಿ ಮತ್ತು ಸ್ಥಿರತೆ ಹೆಚ್ಚಾಗುತ್ತದೆ. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.